ಕರಾರು ಪತ್ರ ನಿಗದಿತ ನಮೂನೆ 2ರಲ್ಲಿ 50 ರು ಛಾಪಕಾಗದ ಪತ್ರ, ಫಲಾನುಭವಿಯು ನಿವೇಶನಕ್ಕೆ ಸಂಬಂಧಿಸಿದಂತೆ ಮೂಲ ಹಕ್ಕುಪತ್ರ ಮತ್ತು ಖಾತಾ ನಕಲು, ಮನೆ ಕಟ್ಟಲು ಲೈಸೆನ್ಸ್, ತಹಶೀಲ್ದಾರರಿಂದ ಪಡೆದ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಮತ್ತು ಬ್ಯಾಂಕ್ ಅಕೌಂಟ್, ಆಧಾರ್ ಕಾರ್ಡ್, ಹೀಗೆ ಅನೇಕ ದಾಖಲಾತಿಗಳನ್ನು ನೀವು ಗ್ರಾಮ ಪಂಚಾಯತಿಗೆ ಸಲ್ಲಿಸಿ ಈ ಒಂದು ಸಹಾಯಧನವನ್ನು ಪಡಿಬೇಕಾಗಿದೆ. ಇದರ ಹೊರತುಪಡಿಸಿ ನರೇಗಾ ಯೋಜನೆಯಡಿ ಕೂಡ 90 ಮಾನವ ದಿನಗಳ ಹಣವನ್ನು ನಿಮ್ಮ ಈ ಮನೆ ನಿರ್ಮಾಣದ ಕೂಲಿ ಹಣವನ್ನಾಗಿ ನೀಡಲಾಗುತ್ತದೆ. ಅದಾದ ನಂತರ ಬ್ಯಾಂಕಲ್ಲೂ ಕೂಡ ನಿಮಗೆ ಲೋನನ್ನು ಕೊಡೋದಕ್ಕೆ ಅವಕಾಶವನ್ನು ಇತ್ತೀಚೆಗೆ ಸರ್ಕಾರ ಮಾಡಿದೆ. ನೀವು ಬ್ಯಾಂಕಲ್ಲಿ ಸಾಲ ತಾಳ್ತೀರಾ ಅಂತ ಇಚ್ಛೆ ಪಟ್ಟರೆ ನೇರವಾಗಿ ನಾವು ನಿಮ್ಮ ಹತ್ರ ಡಾಕ್ಯುಮೆಂಟ್ ಇಸ್ಕೊಂಡು ಬ್ಯಾಂಕಿಗೆ ಕೊಟ್ಟು ನಿಮಗೆ ಸಾಲವನ್ನು ಪಡೆಯುವಂಥ ಅವಕಾಶವನ್ನು ಸರ್ಕಾರ ದೊರಕಿಸಿಕೊಟ್ಟಿದೆ. ಹಾಗಾಗಿ ಎಲ್ಲ ಫಲಾನುಭವಿಗಳು ಈ ಒಂದು ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಬೇಕು. ಮತ್ತು ತಕ್ಷಣ ಏನು ಕಂಡೀಷನ್ ಇದೆ, 6 ತಿಂಗಳೊಳಗಾಗಿ ನೀವು ಮನೆಗಳನ್ನು ಪ್ರಾರಂಭ ಮಾಡಿ ಪೂರ್ಣಗೊಳಿಸಬೇಕು ಅನ್ನೋ ಕಂಡೀಷನ್ನಿಗೆ ಬದ್ಧರಾಗಿ ನೀವು ಬೇಗ ಮನೆಗಳನ್ನು ಪ್ರಾರಂಭ ಮಾಡಿಸ್ಬೇಕು. ಒಂದು ವೇಳೆ 6 ತಿಂಗಳು ಪ್ರಾರಂಭ ಮಾಡಲಿಲ್ಲ ಅಂದರೆ ನೀವು ತೆಗೆದುಕೊಂಡಿರ್ತಕ್ಕಂಥ 30,000 ರೂಗಳನ್ನು ಮುಂಚಿತವಾಗಿ ಹಣ ಬ್ಯಾಂಕಿಗೆ ಬರೋದರಿಂದ ನೀವು ಸರ್ಕಾರಕ್ಕೆ ವಾಪಸ್ ಕಟ್ಟಬೇಕಾಗತ್ತೆ. ಆದ್ದರಿಂದ ದಯಮಾಡಿ ಎಲ್ಲ ಫಲಾನುಭವಿಗಳು ಕೂಡ ಬೇಗ 6 ತಿಂಗಳೊಳಗಾಗಿ ಮನೆ ನಿರ್ಮಾಣ ಮಾಡಿಕೊಳ್ಳಲು ಮನವಿ.